ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಬಂದು ನಾನು ಕೆಲಸದ ಅವಕಾಶವನ್ನು ತಂದಿದ್ದೇನೆ. ನಾನು ನನ್ನ GRTಗೆ ಹೋಗಿದ್ದೆ ಅಲ್ಲ, ಮೂರ್ತಿಯವರಿಗೆ ಒಂದು ಸಣ್ಣದಾಗಿ ಸಿಲ್ವರ್ ಚೈನ್, ಅಂದರೆ ಬೆಳ್ಳಿ ಚೈನು ತೊಗೊಳ್ಳೋದಕ್ಕೆ ಅಲ್ಲಿ ನಾನು ನೋಡಿದಂಥ ಪೋಸ್ಟ್ ಇದು. ಬೇಸ್ಮೆಂಟೆಲ್ಲ ಹಾಕಿದ್ರು. ಈ ಪೋಸ್ಟು ಕೆಲಸಕ್ಕೆ ಯಾವ ಯಾವ ಜನ ಬೇಕು ಅಂತ ಹಾಕಿದ್ದರು. ಸೇಲ್ಸ್ಗೆ ಬೇಕು ಹುಡುಗ ಹುಡುಗಿ, ಆಮೇಲೆ ಸೇಲ್ಸ್ ಅಸಿಸ್ಟೆಂಟಾಗಿ ಬೇಕು, ಸೆಕ್ಯೂರಿಟಿ ಆಫೀಸರ್ಸು ಬೇಕು. ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ GRT ಶೋರೂಮ್ಗಳಲ್ಲೂ ಈ ಒಂದು ಕೆಲಸದ ಅವಶ್ಯಕತೆ ಇರೋರು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲಿ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಇದೆಯೋ ಅಲ್ಲೆಲ್ಲ ಕೆಲಸದ ಅವಶ್ಯಕತೆ ಇದೆ. ಸಂಪೂರ್ಣ ಒಂದು ಪೋಸ್ಟು ನಾನು ನಿಮಗೋಸ್ಕರ ಅಲ್ಲಿ ವಿಡಿಯೋ ಮಾಡ್ಕೊಂಬಂದು ನಾನಿಲ್ಲಿ ನಿಮಗೆ ಹಾಕ್ತಾಯಿದ್ದೀನಿ. ಸೊ ಈ ಕೆಲಸದ ಅವಶ್ಯಕತೆ ಇರೋರು ದಯವಿಟ್ಟು ಸೇರಿಕೊಳ್ಳಿ ಅಂತ ನಾನು ಅನುಕೂಲ ಆಗಲಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. SLC ಆಗಿರೋರು ಕನಿಷ್ಠ ಪಕ್ಷ, PUC ಆಗಿರೋರು, ಡಿಗ್ರಿ ಆಗಿರೋರು, 18 ವರ್ಷದಿಂದ 35 ವರ್ಷ, ಮತ್ತು 30 ವರ್ಷದಿಂದ 45 ವರ್ಷ PUC ಅಥವಾ ಡಿಗ್ರಿ ಆಗಿರೋರು. ನೋಡಿ, ಇಲ್ಲಿ ಒಳ್ಳೆ GRT ಇದ್ದಿದ್ದು. ಸೊ ನನಗಂತೂ GRTಯಲ್ಲಿ ಸ್ವಲ್ಪ ನಂಬಿಕೆ ಅಂತೂ ತುಂಬ ಇದೆ. ಸ್ವಲ್ಪ ಅಂತ ಏನಿಲ್ಲ, ತುಂಬ ನಂಬಿಕೆ ಇದೆ. ಅದಕ್ಕೋಸ್ಕರ ಅವರು ಕೆಲಸದವರು ತುಂಬ ನೀಟಾಗಿ ಸ್ವಚ್ಛವಾಗಿ ಅವರು ನೋಡ್ಕೊತಾರೆ, ಎಲ್ಲರನ್ನೂ ತುಂಬ ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಇಲ್ಲಿ ಫೇಲ್ ಆದವರು, SLC fail ಆದವರು, PUC fail ಆದವರು ಕೂಡ ಇಲ್ಲಿ ಸೇರಿಕೊಳ್ಳೋ ಒಂದು ಅವಕಾಶ ಇದೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಓಕೆ.